ಭಾರತದ ಸಂವಿಧಾನದ ವಿಧಿ ಅರವತ್ತಾರು, ಆರ್ಟಿಕಲ್ ಅರವತ್ತಾರು of the Constitution of India, ಪ್ರಧಾನವಾಗಿ ಉಪಾಧ್ಯಕ್ಷರ ಆಯ್ಕೆ, ಎಲೆಕ್ಷನ್ ಆಫ್ ವೈಸ್ ಪ್ರೆಸಿಡೆಂಟ್ ಬಗ್ಗೆ ವಿವರ ನೀಡುತ್ತದೆ. ವಿಧಿ ಅರವತ್ತಾರರ ಸಂಪೂರ್ಣ ವಿಸ್ತರಣೆ ಮತ್ತು ವಿವರಗಳು ಈ ಕೆಳಗಿನಂತಿವೆ. ವಿಧಿ ಅರವತ್ತಾರು, ಉಪಾಧ್ಯಕ್ಷರ ಆಯ್ಕೆ, ಎಲೆಕ್ಷನ್ ಆಫ್ ವೈಸ್ ಪ್ರೆಸಿಡೆಂಟ್. ಒಂದು. ಆಯ್ಕೆ ಪ್ರಕ್ರಿಯೆ. ಉಪಾಧ್ಯಕ್ಷರನ್ನು ಸಂಸತ್ತಿನ ಎರಡೂ ಸದನಗಳ ಸದಸ್ಯರನ್ನು ಒಳಗೊಂಡಿರುವ ಒಂದು ಚುನಾವಣಾ ಕಾಲೇಜಿನ ಎಲೆಕ್ಟೋರಲ್ ಕಾಲೇಜ್ ಸದಸ್ಯರು ಆಯ್ಕೆ ಮಾಡುತ್ತಾರೆ. ಚುನಾವಣಾ ವಿಧಾನ ಏಕವರ್ಗಾಯಿಸಬಹುದಾದ ಮತದಾನದ ಮೂಲಕ ಅನುಪಾತದ ಪ್ರಾತಿನಿಧ್ಯದ proportional representation by means of the single transferable vote ವ್ಯವಸ್ಥೆಗೆ ಅನುಗುಣವಾಗಿ ಚುನಾವಣೆ ನಡೆಯುತ್ತದೆ. ಮತದಾನ. ಈ ಚುನಾವಣೆಯಲ್ಲಿನ ಮತದಾನವು ರಹಸ್ಯ ಮತದಾನದ ಸೀಕ್ರೆಟ್ ಬ್ಯಾಲೆಟ್ ಮೂಲಕ ನಡೆಯುತ್ತದೆ. ಗಮನಿಸಿ, ಈ ಚುನಾವಣಾ ಕಾಲೇಜಿನಲ್ಲಿ ಸಂಸತ್ತಿನ ಉಭಯ ಸದನಗಳ, ಲೋಕಸಭೆ ಮತ್ತು ರಾಜ್ಯಸಭೆ, ಚುನಾಯಿತ ಮತ್ತು ನಾಮನಿರ್ದೇಶಿತ ಸದಸ್ಯರು ಇಬ್ಬರೂ ಭಾಗವಹಿಸುತ್ತಾರೆ. ಎರಡು. ಸಂಸತ್ತು ಅಥವಾ ರಾಜ್ಯ ಶಾಸಕಾಂಗದ ಸದಸ್ಯರಾಗದಿರುವುದು. ಉಪಾಧ್ಯಕ್ಷರು ಸಂಸತ್ತಿನ ಯಾವುದೇ ಸದನದ, ಲೋಕಸಭೆ ಅಥವಾ ರಾಜ್ಯಸಭೆ, ಅಥವಾ ಯಾವುದೇ ರಾಜ್ಯದ ಶಾಸಕಾಂಗದ ಸದನದ ಸದಸ್ಯರಾಗಿರಬಾರದು. ಯಾವುದೇ ಸಂಸತ್ ಸದಸ್ಯರು ಅಥವಾ ರಾಜ್ಯ ಶಾಸಕಾಂಗದ ಸದಸ್ಯರು ಉಪಾಧ್ಯಕ್ಷರಾಗಿ ಆಯ್ಕೆಯಾದರೆ, ಅವರು ಉಪಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ದಿನಾಂಕದಂದು ಆ ಸದನದಲ್ಲಿನ ತಮ್ಮ ಸ್ಥಾನವನ್ನು ಖಾಲಿ ಮಾಡಿದ್ದಾರೆ ಎಂದು ಪರಿಗಣಿಸಲಾಗುತ್ತದೆ. ಮೂರು. ಚುನಾವಣೆಗೆ ಅರ್ಹತೆಗಳು, ಕ್ವಾಲಿಫಿಕೇಷನ್ಸ್ ಫಾರ್ ಎಲೆಕ್ಷನ್. ಯಾವುದೇ ವ್ಯಕ್ತಿಯು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು ಈ ಕೆಳಗಿನ ಅರ್ಹತೆಗಳನ್ನು ಹೊಂದಿರಬೇಕು. ಎ. ಅವರು ಭಾರತದ ನಾಗರಿಕರಾಗಿರಬೇಕು. ಬಿ. ಅವರಿಗೆ ಮೂವತ್ತೈದು ವರ್ಷ ವಯಸ್ಸು ಪೂರ್ಣಗೊಂಡಿರಬೇಕು. ಸಿ. ಅವರು ರಾಜ್ಯಸಭೆಯ ಕೌನ್ಸಿಲ್ ಆಫ್ ಸ್ಟೇಟ್ ಸದಸ್ಯರಾಗಿ ಆಯ್ಕೆಯಾಗಲು ಅರ್ಹರಾಗಿರಬೇಕು. ನಾಲ್ಕು. ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರದು, ಆಫೀಸ್ ಆಫ್ ಪ್ರಾಫಿಟ್. ಯಾವುದೇ ವ್ಯಕ್ತಿಯು ಈ ಕೆಳಗಿನ ಯಾವುದೇ ಹುದ್ದೆಯಲ್ಲಿ ಲಾಭದಾಯಕ ಹುದ್ದೆಯನ್ನು, ಆಫೀಸ್ ಆಫ್ ಪ್ರಾಫಿಟ್ ಹೊಂದಿದ್ದರೆ ಉಪಾಧ್ಯಕ್ಷರ ಚುನಾವಣೆಗೆ ಸ್ಪರ್ಧಿಸಲು ಅರ್ಹರಾಗಿರುವುದಿಲ್ಲ. ಭಾರತ ಸರ್ಕಾರದ ಅಡಿಯಲ್ಲಿ, ಯಾವುದೇ ರಾಜ್ಯ ಸರ್ಕಾರದ ಅಡಿಯಲ್ಲಿ, ಯಾವುದೇ ಸ್ಥಳೀಯ ಅಥವಾ ಇತರ ಪ್ರಾಧಿಕಾರದ ಅಡಿಯಲ್ಲಿ. ಸ್ಪಷ್ಟೀಕರಣ, ಎಕ್ಸ್ಪ್ಲನೇಷನ್. ಯಾವುದೇ ವ್ಯಕ್ತಿಯು ಕೇವಲ ಈ ಕೆಳಗಿನ ಹುದ್ದೆಗಳನ್ನು ಹೊಂದಿದ್ದರೆ ಅವರು ಲಾಭದಾಯಕ ಹುದ್ದೆಯನ್ನು ಹೊಂದಿದ್ದಾರೆಂದು ಪರಿಗಣಿಸಲಾಗುವುದಿಲ್ಲ. ಕೇಂದ್ರದ ಅಧ್ಯಕ್ಷರು, ಪ್ರೆಸಿಡೆಂಟ್, ಕೇಂದ್ರದ ಉಪಾಧ್ಯಕ್ಷರು, ವೈಸ್ ಪ್ರೆಸಿಡೆಂಟ್, ಯಾವುದೇ ರಾಜ್ಯದ ರಾಜ್ಯಪಾಲರು, ಗವರ್ನರ್, ಕೇಂದ್ರ ಅಥವಾ ಯಾವುದೇ ರಾಜ್ಯದ ಸಚಿವರು, ಮಿನಿಸ್ಟರ್. ವಿಧಿ ಅರವತ್ತಾರು ಉಪಾಧ್ಯಕ್ಷರ ಹುದ್ದೆಗೆ ಬೇಕಾದ ಆಯ್ಕೆಯ ವಿಧಾನ ಮತ್ತು ಅಗತ್ಯವಾದ ಅರ್ಹತೆಗಳನ್ನು ಸ್ಪಷ್ಟವಾಗಿ ವಿವರಿಸುತ್ತದೆ.